ಎಲ್ಲರಿಗೂ ನಮಸ್ಕಾರ. ನಾನು Yallamma, welcome to Yallamma kitchen. ನಾನಿವತ್ತು ನೆಲ್ಲಿಕಾಯಿ ಚಿತ್ರಾನ್ನ ಮಾಡೋದನ್ನು ತೋರಿಸ್ತಾ ಇದ್ದೀನಿ, ಬನ್ನಿ. ಈರುಳ್ಳಿ ಹೆಚ್ಕೊಂಡಿದ್ದೀನಿ, ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು, ಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಕಡಲೆ ಬೀಜ, ಕಡಲೆಬೇಳೆ, ಉದ್ದಿನಬೇಳೆ, ಉಪ್ಪು ರುಚಿಗೆ, ಅರ್ಶಿಣದ ಪುಡಿ, ಸಾಸಿವೆ. ಎಣ್ಣೆ ಹಾಕಿದ್ದೀನಿ, ಈಗ ಸಾಸಿವೆ ಹಾಕ್ತಾಯಿದ್ದೀನಿ, ಕಡಲೆಕಾಯಿ ಬೀಜ ಹಾಕ್ತಾಯಿದ್ದೀನಿ. ಒಣಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ, ಕರಿಬೇವಿನ ಸೊಪ್ಪು, ಹಾಕ್ತಾಯಿದ್ದೀನಿ, ಕಾಯಿ ತುರಿ ಹಾಕ್ತಾಯಿದ್ದೀನಿ. ಕಾಯಿ ತುರಿ ಸ್ವಲ್ಪ ಒಗ್ಗರಣೆಲಿ ಹುರಿದ್ರೆ ಚೆನ್ನಾಗಿರುತ್ತೆ. ಅನ್ನದ ಮೇಲೆ ಹಾಕಿದ್ರೆ ಅನ್ನ ಡಬ್ಬಿ ಎಲ್ಲ ಕಟ್ಟಿದಾಗ ಸ್ವಲ್ಪ ಅಳಸೋಗ್ಬಿಡುತ್ತೆ, ವಾಸನೆ ಬಂದಂಗೆ ಆಗುತ್ತೆ. ಅದರಿಂದ ಒಂದೆರಡು ರೌಂಡು ಈ ಥರ ಹುರಿದು ಕಾಯಿ ತುರಿನ ಅನ್ನಕ್ಕೆ ಕಲಿಸ್ಕೋಬೇಕು. ಇದು ಐಸ್ ಆಗಿತ್ತಲ್ಲ ನೆಲ್ಲಿಕಾಯಿ ಫ್ರೀಝರಲ್ಲಿ ನೋಡಿ ಹಾಕ್ತಾಯಿದ್ದೀನಿ. ಸೇಮ್ ನಿಂಬೆಹಣ್ಣು ಜ್ಯೂಸ್ ಹಾಕ್ ರಸ ಹಾಕ್ತೀವಲ್ಲ ಅದೇ ರೀತಿ. ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ, ಸ್ವಲ್ಪ ಅರ್ಶಿಣದ ಪುಡಿ ಹಾಕ್ತಾಯಿದ್ದೀನಿ, ಉಪ್ಪು ಹಾಕ್ತಾಯಿದ್ದೀನಿ. ನೆಲ್ಲಿಕಾಯಿ ಚಿತ್ರಾನ್ನ ರೆಡಿ ಆಯಿತು. ನೆಲ್ಲಿಕಾಯಿ ಚಿತ್ರಾನ್ನ ರೆಡಿಯಾಗಿದೆ. ಹೇಗಿದೆ ಏನು ಅಂತ ನೀವು ಮಾಡಿ ನನಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.